ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ವಾರಕ್ಕೊಂದು ವಿಚಾರ ಶನಿವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಅನ್ನೋನ್ ಫ್ಯಾಕ್ಟ್. ಅಂದರೆ ನಾವು ಊಹಿಸಲಾರದ ಘಟನೆಗಳು ಜೀವನದಲ್ಲಿ ನಡೀತಾ ಇರುತ್ತೆ. ಇದ್ರ ಬಗ್ಗೆ ಇಂದಿನ ವಿಷಯ. ಈ ವಿಷಯಗಳನ್ನು ಹೇಗೆ ಆಯ್ಕೆ ಮಾಡ್ಕೊಳ್ತೀನಿ ಅಂತ ಕೆಲವರು ನನಗೆ ಇಂಡಿವಿಜುವಲ್ ಆಗಿ ಮೆಸೇಜ್ ಮಾಡಿದ್ದೀರಾ. ನನಗೆ ದಿನನಿತ್ಯ ಕಡಿಮೆ ಅಂದರೂ ಒಂದು 100 ಹತ್ತತ್ರ ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಗೆ ಉತ್ತರ ಕೊಡಿ, ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತ. ಆ 100 ಪ್ರಶ್ನೆಯಲ್ಲಿ ಹೆಚ್ಚು ಕಡಿಮೆ ಒಂದು 40ರಿಂದ 50, 60% ಅಷ್ಟು ವೈಯಕ್ತಿಕವಾಗಿರ್ತವೆ, ಅಂದರೆ ಅವ್ರದ್ದೇನೋ ಸಮಸ್ಯೆಗಳು. ಇನ್ನು ಮಿಕ್ಕಿದ್ದೊಂದು 40% ಅಷ್ಟು ಸಾಮಾಜಿಕವಾದಂಥ ಪ್ರಶ್ನೆಗಳಿರ್ತವೆ. ಅದರಲ್ಲಿ ಅಧಿಕವಾಗಿ ಯಾವ್ದು ಬಂದಿರುತ್ತೋ ಅದ್ರ ಬಗ್ಗೆ ವಿಷಯಗಳನ್ನು ಮಾಡೋದಕ್ಕೆ ನನಗಿಷ್ಟ. ಆದ್ದರಿಂದ ಎಲ್ಲರಿಗೂ ಉತ್ತರ ಸಿಕ್ಕದಂಗೆ ಆಗುತ್ತೆ. ಕಾಮೆಂಟ್ಗಳಲ್ಲಿ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಕೂಡ ಕಾಮೆಂಟ್ಗಳು ಬರ್ತವೆ. ಆ ಒಂದು ಆಧಾರದ ಮೇಲೆ ಸತ್ಸಂಗ ಕಾರ್ಯಕ್ರಮದಲ್ಲಿ ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ತೀನಿ. ಸೊ ಕೆಲವೊಂದು ಘಟನೆಗಳನ್ನು ಮೆಸೇಜ್ ಮಾಡಿದರು, ಕೆಲವರು ಟೈಪ್ ಮಾಡಿ ಕಳಿಸಿದರು, ಕೆಲವರು ವಿಡಿಯೋನೇ ಮಾಡಿ ಕಳಿಸಿದ್ದಾರೆ. ಆದ್ದರಿಂದ ಅದ್ರ ಬಗ್ಗೆ ಇವತ್ತು ಹೇಳ್ತೀನಿ. ಮೊದಲು ಅನ್ನೋನ್ ಥಿಂಗ್ಸ್ ಅಥವಾ ಘಟನೆಗಳು ಜೀವನದಲ್ಲಿ ನಡೀತಾನೆ ಇರುತ್ತೆ. ಇದನ್ನು ಹೇಳೋದಕ್ಕಿಂತ ಮುಂಚೆ ಕೆಲವೊಂದು ಸ್ಪಷ್ಟತೆಯನ್ನು ಕೊಟ್ಬಿಡ್ತೀನಿ ನಿಮಗೆ. ಮೂರು ರೀತಿ ಈ ಅನ್ನೋನ್ ಥಿಂಗ್ಸ್ಗಳು ನಡೆಯುತ್ತೆ. ಅಲೌಕಿಕ ಘಟನೆಗಳು ಅಥವಾ ಸೂಪರ್ ನ್ಯಾಚುರಲ್ ಪವರ್ ಅಂತ ಬೇಕಾದ್ರೂ ಕರ್ಕೊಳ್ಬಹುದು. ಇದನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ ಈ ರೀತಿ ನೀವು ಕರ್ಕೊಳ್ಬಹುದು. ಇದು ಮೊದಲನೇದಾಗಿ ಲೌಕಿಕದಲ್ಲಿ ಅನ್ನೋನ್ ಥಿಂಗ್ಸ್ ಇದು ಬೇರೆ, ಅನ್ನೋನ್ ಫ್ಯಾಕ್ಟ್ ಇದು ಬೇರೆ, ಆಧ್ಯಾತ್ಮಿಕದಲ್ಲಿ ಬೇರೆ, ಅಲೌಕಿಕದಲ್ಲಿ ಬೇರೆ. ಈ ಮೂರನ್ನು ನಿಮಗೆ ಉದಾಹರಣೆಯಾಗಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಇದೇ ಮೂಲವಾದ ವಿಚಾರ. ಅನ್ನೋನ್ ಥಿಂಗ್ಸ್ ಅಂದರೆ ಏನು ಅಂತಂದರೆ, ಆಗಲೇ ಹೇಳ್ದಂಗೆ ನಮಗೆ ಊಹೆಗೆ ನಿಲುಕದ್ದು ಕೆಲವೊಂದು ಘಟನೆಗಳು ನಡೆದೋಗ್ಬಿಡುತ್ತೆ. ಅದನ್ನು ವಿಜ್ಞಾನ ಕೂಡ ಸರಿಪಡಿಸೋಕ್ಕಾಗೋದಿಲ್ಲ, ವಿಜ್ಞಾನಕ್ಕೂ ಕೂಡ ಅರ್ಥ ಆಗದೆ ಇರೋವಂಥದ್ದು. ವಿಜ್ಞಾನ ಅನ್ನೋದು ನನ್ನ ಪ್ರಕಾರ ಒಂದು ಸಾಸಿವೆ ಗಾತ್ರದಷ್ಟೆ. ಈ spirituality ಅನ್ನೋದು ಆನೆ ಗಾತ್ರದ್ದು. ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ನಮ್ಮ ಗುರುಗಳು ಹೇಳ್ದಂಗೆ ಜ್ಞಾನಿಯ ಮೊಮ್ಮಗ ವಿಜ್ಞಾನಿ, ಅವನ ಮಗನೂ ಅಲ್ಲ, ಮೊಮ್ಮಗ ವಿಜ್ಞಾನಿ. ಆದ್ದರಿಂದ ಈ ವಿಜ್ಞಾನಕ್ಕೆ ಒಂದು ಲಿಮಿಟೇಷನ್ ಇದೆ. ಅದು ಎಲ್ಲವನ್ನ ಪ್ರೂವ್ ಮಾಡಿ ಮಾಡಿ ಮಾಡಿ, ಅಂದರೆ ಪ್ರೂವ್ ಇದ್ದರೆ ಮಾತ್ರ ಅದು ನಂಬುತ್ತೆ, ಇಲ್ಲಾಂದರೆ ವಿಜ್ಞಾನ ನಂಬೋದಿಲ್ಲ. ಆ ರೀತಿ ವಿಜ್ಞಾನ ನಂಬದೇ ಇರುವಂಥ ವಿಚಾರಗಳು ಎಷ್ಟಿದೆ ಅಂತಂದರೆ, ವಿಜ್ಞಾನ ಇನ್ನು ಎಷ್ಟೇ ಶತಶತಮಾನಗಳೋದ್ರೂ ಅದನ್ನು ಯಾವುದನ್ನು ಭೇದಿಸೋದಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದಲ್ಲಿದೆ. ಅಂದರೆ ಅಲೌಕಿಕ ಅನ್ನೋದು ಇದೊಂಥರ ಇನ್ಫಿನೈಟ್ ಲೆವೆಲ್ ಇದೆ. ಅದೆಲ್ಲವೂ ಕೂಡ ಪವಾಡಗಳು ಅಂತ ಬೇಕಾದ್ರೆ ಕರಿಬಹುದು. ಅದೆಲ್ಲವನ್ನು ನಾನು ನಿಮಗೆ ಉದಾಹರಣೆಯೊಂದಿಗೆ ಹೇಳ್ತಾ ಹೋಗ್ತೀನಿ. ಒಂದು ನನಗೆ ನನ್ನ ಅನುಭವಗಳು ಅಂದರೆ ನನಗೆ ಬಂದಂಥ ಕೇಸ್ ಸ್ಟಡಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಬ್ಬ ವಾಚ್ಮೆನ್ ಕೆಲಸ ಮಾಡ್ತಾನೆ, ಜಾಸ್ತಿ ಏನು ಶ್ರೀಮಂತ ಏನಲ್ಲ ಆತ, ವಾಚ್ಮೆನ್ ಕೆಲಸ ಮಾಡ್ತಾನೆ. ಅವನು ಯಾರೋ ಇರೋದಕ್ಕೊಂದು ಮನೆ ಕೊಟ್ಟಿದ್ದಾರೆ. ಆ ಮನೆಯಲ್ಲಿ ವಿಚಿತ್ರವಾದ ಘಟನೆಗಳು ನಡೀತಾ ಇದೆ. ಸೊ ಈ ವಿಚಿತ್ರವಾದ ಘಟನೆಗಳು ಏನು ಅಂತಂದರೆ, ಮೊದಲು ಫೋನ್ ಮಾಡಿ ಕೇಳಿದಾಗ ನಾನು ಸ್ವಲ್ಪ ಆಶ್ಚರ್ಯಚಕಿತನಾದೆ. ಇದೆಲ್ಲ ಸಾಧ್ಯವಿಲ್ಲ, ಏನೋ ಹೇಳ್ತಾರೆ ಅವರೇ ಏನೋ ಮಾಡ್ತಾವ್ರೆ ಅಂತ. ಏನಂತಂದರೆ, ರಾತ್ರಿ ಹೊತ್ತು ನೀವು ಅನ್ನ ಮಾಡಿ, ಅನ್ನ ಏನಾದರೂ ಉಳಿದ್ರೆ, ಅಂದರೆ ಒಬ್ರಿಗೋ ಇಬ್ರಿಗೋ ಆಗೋಷ್ಟು ಅನ್ನ ಉಳಿದ್ರೆ ಅದೊಂಥರ ನೀರಾಕಿ ಕಲಸಿ ಅದನ್ನು ಗೋಡೆಗಳ ಮೇಲೆ, 4 ಗೋಡೆ ಮೇಲೆ ಆ ಅನ್ನ ಬಿದ್ದಿರುತ್ತೆ. ಅಂದರೆ ಅನ್ನ ಮೆತ್ತಗೊಂಡು ಒಡೆದಂಗೆ, ಏನೋ ಗಮ್ಮ ಹಾಕಿ ಒಡೆದಂಗೆ ಅದು ಆ ಅನ್ನ ಹಾಗೇ ಇರುತ್ತೆ, ಸೋರ್ತಾ ಇರುತ್ತೆ. ಈ ರೀತಿ ನಡೀತಾ ಇದೆ ಗುರುಗಳೇ ಅಂತ. ಅನ್ನ ಉಳಿಸಿದ್ರೆ ಮಾತ್ರ, ಬೇರೆ ಯಾವುದೇ ವಸ್ತುಗಳಿಲ್ಲ, ಮುದ್ದೆ ಚಪಾತಿ ಅವು ಇವಿಲ್ಲ, ಅನ್ನ ಮಾಡಿದ್ರೆ ಮಾತ್ರ ಈ ರೀತಿ ಆಗುತ್ತೆ. ಇದು ಏನು ಅಂತ ಬಂದು ನೋಡಿ ಅಂತ ಒಂದ್ಸಲ ಹೇಳಿದ್ರು. ಅಪ್ಪ ವಾಚ್ಮೆನ್ ಅಲ್ವಾ, ವಾಚ್ಮೆನ್ ಅನ್ನೋದಕ್ಕಿಂತ ಇದೊಂಥರ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಇವೆಲ್ಲ, ವಿಚಿತ್ರವಾದ ಘಟನೆ. ಆದ್ದರಿಂದ ಅಲ್ಲಿ ಹೋಗಿ ಅವ್ರ ಮನೇಲಿ ಹೋಗಿ ನೋಡಿದೆ. ನಾನು ಒಂದು ರಾತ್ರಿ ಇಲ್ಲೇ ಇರ್ತೀನಪ್ಪ. ಏ ನೀವು ಇಲ್ಲಿ ಇರ್ತೀರ ಅಂತ. ಇರ್ತೀನಿ ಬಿಡಯ್ಯ, ಏನು ತೊಂದರೆ ಇಲ್ಲ, ಈ ಗುಡಿಸ್ಲಲ್ಲೇ ಹೋಗಿ ಮಲಗ್ತೀನಂತೆ, ಇದೇನು ತೊಂದರೆ ಇಲ್ಲ, ಮಲಗ್ತೀನಿ ಬಿಡು ಅಂತ ಅಂದ್ಬಿಟ್ಟು ಅಲ್ಲಿ ಮಾತಾಡ್ಕೊಂಡು ಅವತ್ತು ಪಾಪ ರಾತ್ರಿ ಹೊತ್ತು ನಿದ್ದೆ ಮಾಡಿಲ್ಲ, 1-1:30ವರೆಗೂ ಮಾತಾಡ್ಕೊಂಡಿದ್ವಿ. ಅವ್ರಿಗೇನೋ ನಿದ್ದೆ ಬಂತೇನೋ, ನಾವು ಮಲ್ಕೊಳ್ತೀರಿ, ಮಲ್ಕೊಳ್ಳಿ ನೀವು, ನಾನು ಎಚ್ಚರವಾಗಿರ್ತೀನಿ ಅಂತ ಅಂದ್ಬಿಟ್ಟು ನಾನು ನೋಡೋಣ ಅಂತ ಕಿಚನ್ಗೂ ಒಂದು ಬಾಗಿಲಿದೆ, ಡಬಲ್ ಡೋರ್ ಇದೆ. ಡೋರ್ನ ತೆಗೆದ್ಬಿಟ್ಟೆ ನಾನು. ಅವರೆಲ್ಲ ಮಲಗಿಬಿಟ್ರು. ನಾನು ಸುಮ್ಮನೆ ಹಾಗೆ ಚೇರ್ ಮೇಲೆ, ಈಸಿ ಚೇರ್ ಒಂದಿತ್ತು, ಅದ್ರ ಮೇಲೆ ಕುತ್ಕೊಂಡು ಹಿಂಗೆ ಧ್ಯಾನ ಮಾಡ್ತಾಯಿದ್ದೀನಿ. ಒಳಗಡೆ ಏನೋ ಶಬ್ದ ಆಯಿತು, ಹೋಗಿ ನೋಡಿದೆ ಏನೂ ಇಲ್ಲ, ಆ ಥರ ಅನ್ನ ಹಾಗೇ ಇದೆ. ಸೊ ಮುಚ್ಚಳ ಕೂಡ ತೆಗೆದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನನಗೂ ಒಂದು ಸ್ವಲ್ಪ ಮಂಪರು, ಅಂದರೆ ನಿದ್ದೆ ಬಂದಂಗೆ ಆಯಿತು. ಒಂದು 2:30-3 ಗಂಟೆ ಆಗಿರುತ್ತೆ, ನಿದ್ದೆ ಬಂದ್ಬಿಡ್ತು. ಒಂದು 5:30ಗೆ ಎಚ್ಚರ ಆಯಿತು. ಎದ್ದು ನೋಡಿದ್ರೆ ಕಿಚನ್ನಲ್ಲಿ ಆ ರೀತಿ ಇದೆ, ಅಂದರೆ ಎಲ್ಲ ಗೋಡೆಗಳ ಮೇಲೆ ಒಂದು ಕಡೆ ಎರಡು ಕಡೆ ಆ ಥರ, ಒಟ್ಟಿನಲ್ಲಿ 4 ಗೋಡೆಗಳಲ್ಲಿ ಅದಿದೆ. ಅದು ಹೇಗಾಯಿತು, ಅನ್ನ ಉಡುಡಿಯಾಗಿದೆ, ಬಟ್ ಅಲ್ಲಿ ಮೆತ್ತಿರೋದು ಏನೋ ಗಮ್ಮಾಕಿ ಮೆತ್ತದಂಗಿದೆ. ಅದನ್ನೊಂದು ಸಲ ತೆಗೆದು ಕ್ಲೀನಾಗಿ ಇಸ್ಕಿ ನೋಡಿ, ಮೂಸಿ, ಸ್ವಲ್ಪ ನಾಲ್ಗೆಗೂ ಟಚ್ ಮಾಡಿ, ಇದು ಗಮ್ ಯಾಕಾಯಿತು, ಗಮ್ಮೇನಿಲ್ಲ, ಒಂದು ಸ್ವಲ್ಪ ಅದಕ್ಕೇನೋ ನೀರು ಮಿಕ್ಸ್ ಮಾಡ್ದಂಗೆ, ಏನೋ ಒಂದು ಅಂಟು ಪದಾರ್ಥ ಇದ್ದಂಗೆ ಅದರಲ್ಲಾಗುತ್ತೆ. ಇದು ಏನಿದು ಅಂದರೆ ಇದು ನನಗೆ ವಿಚಿತ್ರ. ನಾನು ನಿದ್ದೆ ಮಾಡಿ ತೂಗುಡಿಸಿ ಎದ್ದೊಳ್ಳೋ ಅಷ್ಟರಲ್ಲಿ ಈ ರೀತಿ ಆಗಿದೆಯಲ್ಲ, ಅದಕ್ಕೆ ಏನಂತ ಹೇಳೋಣ.
ಇದು ಒಂದು ಘಟನೆ. ಅದಕ್ಕೆ ಅವ್ರಿಗೆ ಮನೆ ಖಾಲಿ ಮಾಡಿಬಿಡಿ ಅಂತ ಅಂದರೆ ಅವ್ರಿಗೇನೋ ಭಯ, ಪಾಪ ಹೆಂಡ್ತಿಗೆ ಭಯ, ವಾಚ್ಮೆನ್ಗೆ ಸ್ವಲ್ಪ ಧೈರ್ಯ, ಅವನು ಏನೋ ಇರ್ಬೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ದ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರ್ತಾನೆ, ನೀವು ಒಂದು ಸಲ ಬನ್ನಿ ಗುರುಗಳೇ ಅಂತ ಕರೆದ. ಹೋದೆ, ನೋಡಿದೆ, ಮನೆ ಖಾಲಿ ಮಾಡಿ ಅಂತಂದೆ. ಅದೇನು ಸ್ವಂತ ಮನೆ ಅಲ್ಲ, ಏನೂ ಇಲ್ಲ. ಅದಾದಮೇಲೆ ಅವ್ರ ಹೆಂಡ್ತಿ ಭಯ ಬಿದ್ದು ಮನೆ ಖಾಲಿ ಮಾಡಿದ್ರು. ಬೇರೆ ಯಾರೋ ಬಂದರೆ ಆ ಜಾಗಕ್ಕೆ ಅವ್ರಿಗೂ ಅದೇ ಗೋಳೆ. ಅಂದರೆ ಅಲ್ಲಿ ಬ್ಯಾಚ್ಲರ್ ಹುಡುಗರಿದ್ದಾರೆ, ಅವ್ರು ಎದುರ್ಕೊಂಡು ಹೋಗ್ಬಿಟ್ರು. ಈಗ ಸದ್ಯಕ್ಕೆ ವಾಚ್ಮೆನ್ನೇ ಇದ್ದಾನೆ, ಅಂದರೆ ಹೆಂಡತಿಗೆ ಬೇರೆ ಮನೆ ಮಾಡಿಕೊಟ್ಟು ಅವನಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ ಆಗೋವರೆಗೂ ಅಲ್ಲೇ ಇರಬೇಕು, ಹಾಗಾಗಿದ್ದಾನೆ. ಈಗೆಲ್ಲ ಅದು ಇದು ಹಳೆ ಕತೆ, 2018ರದ್ದು 17ರದ್ದು ಕತೆ ಇದು. ಬಟ್ ಇದು ಅನ್ನೋನ್ ಫ್ಯಾಕ್ಟ್. ಅಂದರೆ ಈ ರೀತಿ ನಡೆದಂತಹ ಘಟನೆಗಳು ಒಂದಲ್ಲ ಎರಡಲ್ಲ, ಸಾಕಷ್ಟು ಘಟನೆಗಳು. ಏನಿದು ವಿಚಿತ್ರ, ಇದನ್ನು ನೀವು ಪ್ರಿಡಿಕ್ಷನ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಂದರೆ ಇದು ಲೌಕಿಕದಲ್ಲಿ ನಡೆಯುವಂತಹ ಘಟನೆ. ಇನ್ನೊಂದು ವಿಚಾರ, ಪ್ರತಿ ತಿಂಗಳು ಕರೆಕ್ಟಾಗಿ 13ನೇ ತಾರೀಕಿಂದ 17ನೇ ತಾರೀಕು ಒಳಗಡೆ ಯಾರೋ ಒಬ್ಬರು ನೆಗೆದು ಬೀಳ್ತಾರೆ. ಮನೇಲಿ ಒಟ್ಟು 26 ಜನ ಇದ್ದಾರೆ. 26 ಜನದಲ್ಲಿ ಅಜ್ಜಿ, ತಾತ, ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಮತ್ತು ಅಳಿಯಂದಿರು ಎಲ್ಲರೂ ಕೂಡ ಆ ಮನೇಲಿ ತುಂಬಿದ ಕುಟುಂಬ, ಚೆನ್ನಾಗಿದೆ. 26 ಜನದಲ್ಲಿ 13ರಿಂದ 17ನೇ ತಾರೀಕುವರೆಗೂ ಒಟ್ಟು 7 ಜನ ಸತ್ತಿದ್ದಾರೆ. ಅಂದರೆ ಈಗಿರೋದು 19 ಜನ ಮಾತ್ರ. ಇದೇ ಡೇಟ್ ಒಳಗಡೆ ಒಬ್ಬರು ನೇಣ ಹಾಕೊಂಡು ಸತ್ರು, ಇನ್ನೊಬ್ಬರು ಆಕ್ಸಿಡೆಂಟ್ ಆಗಿ ಸತ್ರು, ಇನ್ನೊಬ್ರು ಏನೋ ಕಾಲು ಜಾರಿ ಬಾವಿಗೆ ಬಿದ್ದೋದ್ರು, ಬಾವಿಗೋ ನೀರಿಗೇನೋ ಬಿದ್ದೋದ್ರು, ಸತ್ರು. ಪ್ರತಿ ತಿಂಗಳು ಯಾಕೆ ಇದೇ ಡೇಟಲ್ಲಿ ಸಾಯ್ತಾರೆ? ಇದು ಅನ್ನೋನ್ ಫ್ಯಾಕ್ಟ್. ಇದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಅಂದರೆ ಲೌಕಿಕದಲ್ಲಿ ನಡೆಯುವಂಥದ್ದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮಗೆ 3 ಜಗತ್ತುಗಳಿದ್ದಾವೆ: ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತು. ಈ ಮೂರದು ಉದಾಹರಣೆಗಳನ್ನು ಕೊಡ್ತೀನಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಯಾಕೆ ಆ ರೀತಿ ಸಾಯಬೇಕು? ಕರ್ಕೊಂಡೋದ್ರು, ಅಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಪರಿಹಾರ ಕೊಟ್ಟೆ. ಬಟ್ ಆ ಸಮಸ್ಯೆಗೆ ಏನು ಪರಿಹಾರ ಅನ್ನೋದು ಅದು ಬಹಳ ಬೃಹದಾಕಾರವಾದ ವಿಚಾರ, ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ಅಲ್ಲೋಗಿ ಆ ಸಮಸ್ಯೆಯನ್ನು ಶ್ರೀಚಕ್ರದ ಮೂಲಕ ಪರಿಹಾರ ಮಾಡಿ ಮುಗಿಸ್ದೆ. ಅದು ಬಿಟ್ಬಿಡಿ, ಅಲ್ಲಿ ನಡೆದಂಥ ಒಂದು ಘಟನೆ ಎಲ್ಲರಿಗೂ ಅತ್ಯವಶ್ಯಕವಾಗಿ ಬೇಕು, ಅದನ್ನು ನಾನು ನಿಮಗೆ ಹೇಳ್ತೀನಿ, ನೀವು ಹಂಗೆ ಮಾಡಿ. ಈ ಕೈಗೆ ಈ ಥರ ದಾರ ಕೊಡ್ತಾರೆ, ಇದಕ್ಕೆ ಸಂಕಲ್ಪ ದಾರ ಅಂತ ಕರೀತಾರೆ ಅಥವಾ ಕಂಕಣ ಅಂತ ಕರೀತಾರೆ. ಸೊ ಇದನ್ನು ದೇವಸ್ಥಾನದವರು, ಅರ್ಚಕರು, ಪೂಜಾರಿಗಳು ಕೆಲವೊಂದು ನೀವು ಹೋಮ ಮಾಡಿಸಿದಾಗ, ಮನೇಲೇನೋ ಸತ್ಯನಾರಾಯಣ ಪೂಜೆ ಅವು ಇವೆಲ್ಲ ಮಾಡಿಸಿದಾಗ ಅವ್ರ ಕೈಗೆ ಕಟ್ಕೊಳ್ಳೋದಕ್ಕೆ ಅಂತ ಕೊಡ್ತಾರೆ. ಇದು ಭಾಳ ವಂಡರ್ಫುಲ್ ಎನರ್ಜಿ, ಪವರ್ಫುಲ್ ಆಗಿರುತ್ತೆ. ಇದನ್ನು ಇದರದ್ದು ಆಯುಷ್ ಎಷ್ಟು ಅಂತಂದರೆ 21ರಿಂದ 30 ದಿವಸ. 30 ದಿವಸದ ಮೇಲೆ ಇದು ಕೆಲಸ ಮಾಡೋದಿಲ್ಲ, ಕೆಲಸಕ್ಕೆ ಬರೋದಿಲ್ಲ. ಅಕಸ್ಮಾತ್ ಅದ್ರ ಮೇಲೆ ಇಟ್ಕೊಂಡಿದ್ರು ಕೂಡ ಅದು ನೆಗೆಟಿವ್ ಎಲ್ಲ ಹೀರ್ಕೊಂಡಿರೋದ್ರಿಂದ ಮತ್ತೆ ನಿಮಗೆ ನೆಗೆಟಿವ್ ಕೊಡ್ತಾ ಇರುತ್ತೆ. ಕೆಲವರು ಏನೋ ಅದನ್ನು ತುಂಬ ಅತ್ಯದ್ಭುತವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ 48 ದಿವಸ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಇದು ನಾನು ನೋಡೋದಕ್ಕೆ 1000ದಲ್ಲಿ ಒಬ್ಬರು ಹೇಳ್ಬೋದಷ್ಟೇ. ಬಟ್ 21ರಿಂದ 30 ದಿವಸ ಮಾತ್ರ ಇದರದ್ದು ಒಂದು ವ್ಯಾಲಿಡಿಟಿ. ಈ ಕೆಲವರು ತಿರುಪತಿ, ಧರ್ಮಸ್ಥಳ, ಮಂತ್ರಾಲಯ ಯಾವುದೋ ದೇವಸ್ಥಾನದೆಲ್ಲ ಕಾಯಿಗಳನ್ನೆಲ್ಲ ತಂದಿರ್ತಾರೆ, ಅದನ್ನು ಮನೇಲಿ ಇಟ್ಟಿರ್ತಾರೆ. ನೀವು ಎಂಥ ಪವರ್ಫುಲ್ ಕಾಯಿ ತೊಗೊಂಬಂದು ಯಂತ್ರ ತಂದು ಇಟ್ಟಿದ್ರು ಒಂದು ವರ್ಷ ಆ ಮನೆಯಲ್ಲಿ ಏನು ನಡೀತಾ ಇತ್ತು ಅಂತಂದರೆ, ಹಳೆ ಮನೆ, ತೊಟ್ಟಿ ಮನೆ ಅದು. ಆ ಮನೇಲಿ ಹೋಗಿ ನೋಡಿದ್ರೆ ಸುಮಾರು 12 ವರ್ಷದ ಕಾಯಿಗಳಿದ್ದಾವೆ. ಅಂದರೆ ಯಂತ್ರ ತಗೊಂಬಂದು ಕೊಟ್ಟಿರೋದನ್ನು ಅವರು ಬಿಸಾಕೇ ಇಲ್ಲ. ಆ ಕೊಡೋರ್ಗೂ ಬುದ್ಧಿ ಇಲ್ಲ. ಅವರಾದರೂ ಹೇಳಬೇಕು, ಇದನ್ನು ಇಷ್ಟು ದಿವಸ ಇಟ್ಕೊಳ್ಳಿ, ಅದಾದಮೇಲೆ ಅದನ್ನು ಸುಟ್ಟಾಕ್ಬಿಡಿ ಅಥವಾ ನೀರಿಗೆ ಬಿಟ್ಬಿಡಿ ಅಥವಾ ತೊಗೊಂಡೋಗಿ ತಿಪ್ಪೆಗೆ ಎಸ್ಬಿಡಿ, ಏನೋ ಒಂದು ಹೇಳಬೇಕು. ಬಟ್ ಹೇಳಲಿಲ್ಲ. ಅವ್ರು ಹೇಳದಿರೋದ್ರಿಂದ ಸುಮ್ಮನೆ ಅವರು ಎಲ್ಲ ತಂದು ತಂದು ಮಡ್ಕೊಂಡವ್ರು. ಎಷ್ಟಿದೆ ಅಂತಂದರೆ ಹೆಚ್ಚು ಕಡಿಮೆ ಒಂದು 15ರಿಂದ ಒಂದು 20ರವರೆಗೂ ಇದೆ. ಚಿಕ್ಕದು ದೊಡ್ಡದು ಎಲ್ಲ ತೆಗೆದ್ಬಿಟ್ಟು ಮೇಲೆ ಹಾಕ್ಬಿಟ್ಟವ್ರು. ಮೇಲ್ಗಡೆ ಅದು ತೊಟ್ಟಿ ಮನೆ ಈ ರೀತಿ ಇದೆ ವಿ ಶೇಪಲ್ಲಿ, ಮೇಲ್ಗಡೆ ಎಲ್ಲ ಕಟ್ಬಿಟ್ಟವ್ರೆ, ಒಂದನ್ನು ಬಿಸಾಕಿಲ್ಲ. ಅದನ್ನೆಲ್ಲ ತೆಗೆದು ನಾನೇ ಪೆಟ್ರೋಲ್ ಹಾಕಿ ಸುಟ್ಟು ಬೂದಿ ಮಾಡಿಸಿ ಆ ಬೂದಿಗೆ ಒಂದಷ್ಟು ವಸ್ತುಗಳನ್ನು ಸೇರಿಸಿ ತಗೊಂಡೋಗಿ ಎಲ್ಲ ನೇಚರ್ಗೆ ಹಾಕಿಸ್ಬಿಟ್ಟು ಬಂದ್ಬಿಟ್ಟೆ, ಮುಗಿದೋಯ್ತು. ಸೊ ನಿಮಗೆ ಹೇಳ್ತಾ ಇದ್ದೀನಿ ಏನು ಅಂತಂದರೆ, ದಯವಿಟ್ಟು ಸಂಕಲ್ಪ ದಾರಗಳನ್ನು ಕಟ್ಕೊಂಡ್ರೆ ಅದರದ್ದು ವ್ಯಾಲಿಡಿಟಿ ಓನ್ಲಿ 30 ಡೇಸ್. ಯಾವುದೇ ತೆಂಗಿನಕಾಯಿ ತೊಗೊಂಬಂದಿಟ್ಟರೆ ಅದರದ್ದು ವ್ಯಾಲಿಡಿಟಿ 365 ದಿವಸ ಅಷ್ಟೇ. ಅದ್ರ ಮೇಲೆ ಇಡಬೇಡಿ. ಅಕಸ್ಮಾತ್ ಏನಾದರೂ ಇದ್ದರೆ ದಯವಿಟ್ಟು ತಗೊಂಡೋಗಿ ಬಿಟ್ಬಿಡಿ. ನೀವು ಎಲ್ಲಿಂದ ತಂದಿರ್ತೀರ ಅವ್ರು ಏನಾದರೂ ನಿಮ್ಗೆ ಹೇಳಿದರೆ ಇದನ್ನು 1.5 ವರ್ಷ ಮಾಡ್ಕೊಳ್ಳಿ, 21 ತಿಂಗಳು ಮಾಡ್ಕೊಳ್ಳಿ, 30 ತಿಂಗಳು ಮಡಗಿ, 48 ತಿಂಗಳು ಮಡಗಿ ಅಂತ ಹೇಳಿರ್ತಾರೆ. ಹೇಳಿದ್ರೆ ಬೇಕಾದರೆ ನೀವು ಇಟ್ಕೊಳ್ಳಿ. ಬಟ್ ಅವ್ರು ಹೇಳದೆ ಹೋದರೆ ದಯವಿಟ್ಟು ಇದ್ರದ್ದು ವ್ಯಾಲಿಡಿಟಿ ಒಂದು ವರ್ಷ ತೊಗೊಂಡೋಗಿ ಬಿಟ್ಬಿಡಿ. ಇದರಿಂದನೂ ಕೂಡ ಅನಾಹುತಗಳಾಗ್ತವೆ. ಇದನ್ನು ಕೂಡ ನಾನು ನಿಮ್ಗೆ ಹೇಳಬಲ್ಲೆ. ಒಬ್ಬ ಕೈ ಕಟ್ಟಿರೋ ದಾರ ಹೆಚ್ಚು ಕಡಿಮೆ 30 ತಿಂಗಳಾಗಿದೆ, 31 ತಿಂಗಳಾಗ್ಬಿಟ್ಟಿದೆ. 2 ಕಾರ್ಗಳು ಇಟ್ಕೊಂಡಿದ್ದಾನೆ. ಒಂದು ಕಾರ್ ಅವನು ಓಡಿಸ್ತಾನೆ, ಇನ್ನೊಂದು ಕಾರ್ ಅವರು ಬಾಡಿಗೆ ಕೊಟ್ಟಿದ್ದಾನೆ. 2 ಆಟೋಗಳಿದೆ, 3 ಆಟೋಗಳಿದೆ. ಹಂಗಿದ್ದವನು ಈ ದಾರ ಬೀಜದೇ ಇರೋ ಕಾರಣದಿಂದ ಕಾರ್ ಮಾರ್ಬಿಟ್ಟ, 2 ಆಟೋಗಳು ಮಾರ್ಬಿಟ್ಟ, ಅವನದು ಸ್ವಂತ ಆಟೋನು ಮಾರ್ಬಿಟ್ಟು ಈಗ ಅವನೇ ಬಾಡಿಗೆ ಆಟೋ ಓಡಿಸ್ತಾವನೆ. ಇದೆಲ್ಲ ಏನಕ್ಕಾಗಿದೆ ಅಂತ ಗೊತ್ತಿಲ್ಲ. ಅವ್ರ ಹೆಂಡತಿ ಬಂದು ಭೇಟಿ ಮಾಡಿ ಮನೆಗೂ ಹೋಗಿ ವಿಸಿಟ್ ಹಾಕಿ ಸೊ ಅದನ್ನೆಲ್ಲ ನೋಡಿಕೊಂಡು ಇದ್ದರೆ ಮನೇಲಿ ಏನೂ ಪ್ರಾಬ್ಲಮ್ ಇಲ್ಲ. ಸ್ವಂತ ಮನೆ, ಚಿಕ್ಕದಾಗಿದೆ, ಸ್ಲಮ್ಮಲ್ಲಿರೋದು, ಬಹಳ ಅದ್ಭುತವಾದ ಸ್ಲಮ್ಮಲ್ಲಿದ್ದರೂ ಕೂಡ ನೀಟಾಗಿ ಮಾಡ್ಕೊಂಡಿದ್ದಾಳೆ ತಾಯಿ, ತುಂಬ ಚೆನ್ನಾಗಿದೆ. ಬಟ್ ಅವನು ಗಂಡನ ಬಂದು ನೋಡಿದಾಗ ಅವನ ಕೈಯಲ್ಲಿರೋಂಥ ದಾರ ಯಾವಾಗ ಯಾಕೆ ಕಟ್ಟಿದ್ದು ಅಂತಂದರೆ ಅವನಿಗೆ ನೆನಪಿಲ್ಲ. ಬಟ್ ಹೆಂಡತಿಗೆ ನೆನಪಿದೆ, ಯಾವುದೋ ಒಂದು ಜಾತ್ರೆಗೆ ಹೋದಾಗ ಆ ಜಾತ್ರೆಲಿ ಕಟ್ಟಿರುವಂಥದ್ದು. ಅದೆಲ್ಲ ರೆಡ್ ಕಲರ್ ಇರೋದು ಎಲ್ಲ ಅದು ನೀರು ಹಾಕಿ ಹಾಕಿ ಸ್ನಾನ ಮಾಡಿ ಪೂರ್ತಿ ಬೆಳ್ಳಗಾಗ್ಬಿಟ್ಟೈತೆ. ಅಲ್ಲಿವರೆಗೂ ಕಟ್ಕೊಂಡು ಅವ್ನು ಬಿಸಾಕೇ ಇಲ್ಲ. ಅದು 3 ಯಂತ್ರಗಳನ್ನು ಅಂದರೆ ಸಂಕಲ್ಪ ದಾರಗಳನ್ನು ಕಟ್ಟೋನು. ನಾನೇ ಎಲ್ಲ ತೊಗೊಂಡು ಕಟ್ ಮಾಡಿ ಗಾಡಿಯಿಂದ ಒಂದು ಸ್ವಲ್ಪ ಪೆಟ್ರೋಲ್ ಹಿಡ್ಕೊಂಡು ಎಲ್ಲ ಸುಟ್ಟಾಕಿ ಬರ್ನ್ ಮಾಡಿದೆ. ಈಗ ಯಾವಾಗ ಅದು ಬರ್ನ್ ಮಾಡಿದೆ ಅವನಿಗೂ ಅದನ್ನು ಒಂದು ಹೇಳ್ಕೊಟ್ಟೆ, ಇಷ್ಟೇ ದಿವಸನಪ್ಪ ಅಂದ್ಬಿಟ್ಟು ನಾನೇ ಹೋಗಿ ಅವನ ಕೈಯಲ್ಲಿ ಕೊಟ್ಬಿಟ್ಟು 30 ದಿವಸ ಆದಮೇಲೆ ಬಿಸಾಕ್ಬಿಟ್ಟಿದ್ದೆ ನಾನು.
ನಾನು ಹೋಗಿ ಒಂದು 7 ತಿಂಗಳಿಗೆ ಮತ್ತೆ ಮಾರಿರೋ ಆಟನೇ ತಗೊಂಡೆ. ಯಾಕೆಂದರೆ ಅವ್ನಿಗೆ ಲಕ್ಕಿ ನಂಬರ್ ಅಂತದ್ದು ಏನೋ ಅವನ ಭ್ರಮೆ, ಸರಿ ತಗೋ ಹೋಗು ಅಂತ ಅಂದ್ಬಿಟ್ಟು ಮಾರಿರೋ ಆಟನೇ ಇನ್ನೊಂದಷ್ಟು ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ತಗೊಂಡ. ಈಗ ಸದ್ಯಕ್ಕೆ ಒಂದು 4-5 ಕಾರ್ ಇಟ್ಕೊಂಡು ಆರಾಮಾಗಿ ಬಾಡಿಗೆಗೆ ಬಿಟ್ಕೊಂಡು ಅವನು ಕೆಲಸ ಮಾಡಲ್ಲ, ಬರೋ ಬಾಡಿಗೆಲಿ ಬದುಕ್ತಾವನೆ. ಸೊ ಅಂದರೆ ನಿಮಗೆ ಕೆಲವೊಂದು ಘಟನೆಗಳನ್ನು ಯಾಕೆ ನಮಗೆ ಆ ರೀತಿ ತೊಂದರೆಗಳಾಗುತ್ತೆ, ನಿಮ್ಗೆ ಐಡೆಂಟಿಫೈ ಮಾಡುವಂಥ ಶಕ್ತಿ ಇಲ್ಲ. ಆ ಥರದವರು ನನ್ನ ಕೇಸ್ಗಳೆಲ್ಲ ಬರೀ ಇಂಥವೇ ಇರೋದು. ನಿಮಗೆ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ. ಸೂಕ್ಷ್ಮ ವಿದ್ಯೆಗಳು ಕಲ್ತಿರೋರ್ಗೆ ಮಾತ್ರ ಇವೆಲ್ಲ ಅರಿವಿಗೆ ಬರ್ತದೆ. ಸೂಕ್ಷ್ಮ ವಿಚಾರಗಳು ತಿಳಿದವ್ರಿಗೆ ನಿಮಗೂ ತಿಳಿಯುತ್ತೆ, ಇಲ್ಲ ಅಂತಿಲ್ಲ, ಬಟ್ ತುಂಬ ಕಡಿಮೆ. ಅಂದರೆ ನಿಮ್ಗೊಂದು 10 ಸಲನೋ 15 ಸಲನೋ ಹೊಡೆತ ಬಿದ್ದರೆ ಆಮೇಲೆ 16ನೇ ಸಲಕ್ಕೆ ಎಚ್ಚೆತ್ಕೊಳ್ತೀರಾ. ಕೆಲವರು 11ನೇ ಸಲಕ್ಕೆ ಎಚ್ಚೆತ್ಕೊಳ್ತಾರೆ, ಮತ್ತು ಕೆಲವರು ಒಂದು 20-30 ಸಲ ಆದರೆ ಎಚ್ಚೆತ್ಕೊಳ್ಳಲ್ಲ, ಬರೀ ಕಳ್ಕೊಳ್ತಾನೆ ಇರ್ತಾರೆ. ಆದ್ದರಿಂದ ಒಬ್ಬೊಬ್ರಿಗೂ ಒಂದೊಂದು ರೀತಿ. ಬಟ್ ನಿಮ್ದು ಏನೇ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದರೆ ನಿಮ್ಮ ಪೂರ್ವಾಪರಗಳನ್ನು ತಿಳ್ಕೊಂಡು ಆ ಸಮಸ್ಯೆಯನ್ನು ಮೊದಲು ಮೂಲ ಹುಡುಕಬೇಕು. ಪರಿಹಾರ ಇಲ್ಲ, ಪರಿಹಾರ ಉಪಯೋಗಕ್ಕೆ ಬರಲ್ಲ. ಮೂಲ ಹುಡುಕದೇನೆ ಪರಿಹಾರ ಕೊಡುವಂಥವ್ರು ಯಾರೂ ಉಪಯೋಗಕ್ಕೆ ಬರಲ್ಲ. ಅದು ಅಕಸ್ಮಾತ್ ಬಂದರೂ ತಾತ್ಕಾಲಿಕವಾಗಿರುತ್ತೆ ಹೊರತು ಪರ್ಮನೆಂಟ್ ಆಗಿರೋಕ್ಕೆ ಸಾಧ್ಯವಿಲ್ಲ. ಸೊ ಇದು ಕೆಲವೊಂದು ನಡೆಯುವಂಥ ಘಟನೆ. ಆದ್ದರಿಂದ ತೆಂಗಿನಕಾಯಿ ಸಂಕಲ್ಪದಾರ ಇದನ್ನು ಎಷ್ಟು ವ್ಯಾಲಿಡಿಟಿ, ಎಕ್ಸ್ಪೈರಿ ಡೇಟ್ ಯಾವಾಗ ಅಂತ ಹೇಳಿದ್ದೀನಿ, ಆ ರೀತಿ ನೋಡ್ಕೊಳ್ಳಿ. ತುಂಬ ಲಾಂಗ್ ಟರ್ಮಲ್ಲಿರೋವಂಥದ್ದು ನಾನಂತೂ ಇದುವರೆಗೂ ಎಲ್ಲೂ ಕೇಳಿಲ್ಲ. ಬಟ್ ಎಲ್ಲರದು ಒಂದು ವರ್ಷ ಅಷ್ಟೇ ಆಯಸ್ಸು. ಸೊ ಅದ್ರ ಮೇಲೆ ಯಾರಾದರೂ ಅವ್ರು ಹೇಳಿದರೆ ಅವರು ಹೇಳ್ದಂಗೆ ನೀವು ಪಾಲನೆ ಮಾಡ್ಬೋದು, ಏನು ತೊಂದರೆ ಇಲ್ಲ.